ಬಾಲ್ಯ ಶಿಕ್ಷಣದಿಂದ ವಂಚಿತವಾಗುವುದನ್ನು ತಪ್ಪಿಸಲು ಸರ್ಕಾರ ಅಂಗನವಾಡಿಗಳನ್ನು ತೆರೆದಿದೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಅದೆಷ್ಟೋ ಕಡೆ ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡಗಳೇ ಇಲ್ಲ. ಇದ್ದ ಕೆಲ ಕಟ್ಟಡಗಳು ದುರಸ್ತಿಗೆ ತಲುಪಿ ಬಾಡಿಗೆ ಕಟ್ಟಡದಲ್ಲಿ ನಡೆಸುತ್ತಿದ್ದರೂ ಕೆಲ ತಿಂಗಳಿನಿಂದ ಬಾಡಿಗೆ ಕೂಡ ಕಟ್ಟಿಲ್ಲ. ಆದರೆ ಇಲ್ಲೊಂದು ಗ್ರಾಮದ ಜನರು ಸರ್ಕಾರ ವಿಳಂಬ ನೀತಿಗೆ ಬೇಸತ್ತು ಅವರೇ ಸೇರಿ ತಾತ್ಕಾಲಿಕ ಅಂಗನವಾಡಿಯನ್ನು ನಿರ್ಮಿಸಿಕೊಂಡಿದ್ದಾರೆ. ಈ ಮೂಲಕ ಸರ್ಕಾರವನ್ನೇ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ. ಒಂದೆಡೆ ದುರಸ್ತಿಗೆ ತಲುಪಿ ಬಾಗಿಲು ಮುಚ್ಚಿರೋ ಅಂಗನವಾಡಿ ಕಟ್ಟಡ, ಇನ್ನೊಂದೆಡೆ ಪಕ್ಕದಲ್ಲಿಯೇ ತಾತ್ಕಾಲಿಕ ಅಂಗನವಾಡಿ ನಿರ್ಮಾಣಕ್ಕೆ ಮುಂದಾಗಿರುವ ಗ್ರಾಮಸ್ಥರು, ಮತ್ತೊಂದೆಡೆ ನಿರ್ಮಾಣಗೊಂಡ ಅಂಗನವಾಡಿಯಲ್ಲಿ ಖುಷಿಯಿಂದಲೇ ಪೂಜೆ ಸಲ್ಲಿಸುತ್ತಿರುವ ಮಕ್ಕಳು. ಈ ದೃಶ್ಯ ಕಂಡುಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬಿಳೆಗೋಡು ಗ್ರಾಮದ ಉಡಳ್ಳಿಯಲ್ಲಿ. ಹೌದು, ಕಳೆದ ನಾಲ್ಕೈದು ವರ್ಷಗಳಿಂದ ಬಿಳೆಗೋಡು ಗ್ರಾಮದಲ್ಲಿರುವ ಈ ಅಂಗನವಾಡಿ ಕಟ್ಟಡ ದುರಸ್ತಿಗೆ ತಲುಪಿತ್ತು. ಕಳೆದ ವರ್ಷ ಅಂಗನವಾಡಿಯಲ್ಲಿ ಮಕ್ಕಳನ್ನು ಕೂರಿಸಲು ದುರಸ್ತಿ ಆದ್ದರಿಂದ ಅಧಿಕಾರಿಗಳು ಬಾಡಿಗೆ ಕಟ್ಟಡ ನೋಡಲು ಸೂಚಿಸಿದ್ದರು. ಆದರೆ ಗ್ರಾಮದಲ್ಲಿ ಬಾಡಿಗೆ ಕಟ್ಟಡ ಸಿಗದ ಕಾರಣ ಗ್ರಾಮದಲ್ಲಿಯೇ ಓರ್ವರು ತಮ್ಮ ಮನೆಯ ಒಂದು ಕೋಣೆಯನ್ನೇ ಮೂರು ತಿಂಗಳ ಅವಧಿಗೆ ಮಕ್ಕಳ ವಿದ್ಯಾರ್ಜನೆಗೆ ನೀಡಿದ್ದರು. ಇತ್ತ ಕಟ್ಟಡ ಮಂಜೂರಿಗಾಗಿ ಕಾದು ಕುಳಿತಿದ್ದ ಗ್ರಾಮಸ್ಥರು ಇಲಾಖೆಗಳಿಗೆ, ಅಧಿಕಾರಿಗಳಿಗೆ ಅದೆಷ್ಟೇ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಇತ್ತ ಮನೆಯವರು ಕೂಡ ಅವಧಿ ಮುಕ್ತಾಯಗೊಂಡ ಕಾರಣ ಇದೀಗ ಉಡಳ್ಳಿ ಬಿಳೆಗೋಡು ಗ್ರಾಮಸ್ಥರು ಸೇರಿ ಹಳೆ ಅಂಗನವಾಡಿ ಕಟ್ಟಡದ ಬಳಿಯೇ ತಾತ್ಕಾಲಿಕ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ತಗಡಿನ ಶೆಡ್ ಬಳಸಿ ಅಂಗನವಾಡಿ ನಿರ್ಮಾಣ ಮಾಡಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಪೂಜೆ ಸಲ್ಲಿಸಿ ಅಂಗನವಾಡಿಯಲ್ಲಿ ವಿದ್ಯಾಭ್ಯಾಸ ಆರಂಭ ಮಾಡಿದ್ದಾರೆ. ಗ್ರಾಮದಲ್ಲಿರುವ ಅಂಗನವಾಡಿ ದುರಸ್ತಿಗೊಂಡು ಹಲವು ವರ್ಷ ಕಳೆದಿದ್ದು ಈವರೆಗೂ ಕಟ್ಟಡ ಮಂಜೂರಿಯಾಗಿಲ್ಲ. ಅಂಗನವಾಡಿಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಈ ಅಂಗನವಾಡಿ ಬಿಟ್ಟರೆ ನಾಲ್ಕೈದು ಕಿಲೋಮೀಟರ್ ದೂರ ಹೋಗಬೇಕಿದೆ. ಆದ್ದರಿಂದ ಕೂಡಲೇ ಸರ್ಕಾರ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ಮಂಜೂರಿಸಬೇಕು, ತುರ್ತಾಗಿ ನಿರ್ಮಾಣ ಮಾಡಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಇದು ಬಿಳೆಗೋಡ್ ಗ್ರಾಮದ ಉಡಳ್ಳಿ ಒಂದು ಅಂಗನವಾಡಿ. ಆ, ನಮ್ಮ ಅಂಗನವಾಡಿ ಒಂದು ಐ- ಐದು ವರ್ಷದಿಂದ ಒಂದು ಬೀಳುವಂತ ಸ್ಥಿತಿಯಲ್ಲಿತ್ತು. ಆ ಸ್ಥಿತಿಯಲ್ಲಿದ್ರು ನಾವು ಒಂದು ರಿಪೇರಿಯ ವ್ಯವಸ್ಥೆಯನ್ನ ಮಾಡ್ಕೊಂಡು ಅಲ್ಲೇ ಇದ್ ಮಾಡ್ತಿದ್ವಿ. ಅಂದ್ರೆ ಮಕ್ಕಳಿಗೆ ಪಾಠ ಕಲಿಸ್ತಾ ಇದ್ರು ಅಕ್ಕೋರು. ಇವಾಗ ಏನಾಗಿದೆ ಕೇಳಿದ್ರೆ, ಒಂದು ವರ್ಷದಿಂದ ಪೂರ್ತಿ ಹಾಳಾಗೋಗಿದೆ. ಅಲ್ಲಿ ಕುತ್ಕೊಳ್ಳೋಂತ ಸ್ಥಿತಿನೂ ಇರ್ಲಿಲ್ಲ. ಹಾಗಾಗಿ ನಾವು ನಮ್ಮ ಊರಲ್ಲೇ ಒಬ್ಬರ ಮನೆಗೆ ಶಿಫ್ಟ್ ಮಾಡಿದ್ವಿ. ಶಿಫ್ಟ್ ಮಾಡಿ ಅಲ್ಲಿ ಒಂದು ಬಾಡಿಗೆ ವ್ಯವಸ್ಥೆಯಲ್ಲಿ ಮಾಡ್ಕೊಂಡಾಗಿತ್ತು. ಆದ್ರ ಅದು ಅಚ- ದೀಪಾವಳಿ ತನಕ ಅನ್ನೋ ಒಂದೇ ಇದಿತ್ತು ಅವ್ರದ್ದು ಕಂಡೀಷನ್. ದೀಪಾವಳಿ ನಂತರ ನಾವು ಅನಿವಾರ್ಯವಾಗಿ ಈಗ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕಾಯ್ತು. ಈಗ ಅಂಗನವಾಡಿ ಗ್ರೌಂಡ್ ಅಲ್ಲಿ ನಾವು ಈಗ ಒಂದು ಚಪ್ರ ಹಾಕಿ ಒಂದು ಸೆಡ್ ಮಾಡುವಂತ ವ್ಯವಸ್ಥೆ ಮಾಡಿದೀವಿ ಚಪ್ರ ರೂಪದಲ್ಲಿ. ಅದು ತಾತ್ಕಾಲಿಕ, ಯಾಕಂದ್ರೆ ಈಗ ಮಳೆಗಾಲ ಬಂತು ಅಂದ್ರೆ ಮಳೆಗಾಲದಲ್ಲಿ ಅದು ಕುತ್ಕೊಳ್ಳಿಕ್ ಆಗೋದಿಲ್ಲ. ಅದಕ್ಕಾಗಿ ನಮ್ಗೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿಕ್ ಆಗದೇನೆ ಇದು ಒಂದು ಸೆಡ್ ಮಾಡ್ಕೊಂಡಿದೀವಿ. ಈ ಸೆಡ್ಡು ಈಗ ಮಳೆಗಾಲ ತನಕ ಬರೋದಿಲ್ಲ. ಮಳೆಗಾಲದ ನಂತರ ನಮ್ಗೆ ಒಂದು ಹೊಸ ಕಟ್ಟಡ ಮಂಜೂರಿ ಕೊಡ್ಬೇಕು ಆ, ಅನ್ನೋದು ನಮ್ದೊಂದು ಊರ ಊರವರ ಎಲ್ಲ ಒಂದು ಬೇಡಿಕೆ. ಇದನ್ನ ಗೌರ್ಮೆಂಟು ನಮ್ಗೆ ನಡ ನೆರವೇರಿಸ್ಕೊಡ್ಬೇಕು. ಈ ಈ ನಮ್ದೊಂದು ಕೋರಿಕೆನ ಈಡೇರಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಇನ್ನು ಜಿಲ್ಲೆಯಲ್ಲಿ ಎರಡ್ ಸಾವಿರದ ಏಳ್ನೂರ ಎಂಬತ್ತೆರಡು ಅಂಗನವಾಡಿ ಕೇಂದ್ರಗಳಿದ್ದು, ಈ ಪೈಕಿ ಮುನ್ನೂರ ಇಪ್ಪತ್ತೆರಡು ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿವೆ. ಅಂಗನವಾಡಿಗಳಿಗೆ ಕಳೆದ ಏಪ್ರಿಲ್ ತಿಂಗಳಿನಿಂದ ಇದುವರೆಗೆ ಸುಮಾರು ಎಂಟು ತಿಂಗಳ ಬಾಡಿಗೆ ಹಣ ಸರ್ಕಾರದಿಂದ ಪಾವತಿಯಾಗಿಲ್ಲ. ಹೀಗಾಗಿ ಅಂಗನವಾಡಿ ಸಿಬ್ಬಂದಿಯೇ ತಮ್ಮ ವೇತನದಲ್ಲಿಯೇ ಪ್ರತಿ ತಿಂಗಳ ಬಾಡಿಗೆಯನ್ನು ಪಾವತಿಸಬೇಕಾಗಿದೆ. ಇನ್ನು ಈ ಬಗ್ಗೆ ಅಧಿಕಾರಿಗಳನ್ನು ಕೇಳಿದರೆ ಅಂಗನವಾಡಿಗಳ ಬಾಡಿಗೆ ಪಾವತಿ ವಿಳಂಬವಾಗಿರುವುದು ಗಮನಕ್ಕೆ ಬಂದಿದ್ದು, ಈ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಲು ಸಂಬಂಧಪಟ್ಟ ಇಲಾಖೆಗಳಿಗೆ ಸೂಚಿಸಲಾಗಿದೆ. ಇದೀಗ ಮತ್ತೊಮ್ಮೆ ಖುದ್ದು ಸರ್ಕಾರಕ್ಕೆ ಈ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಿ ಆದಷ್ಟು ಶೀಘ್ರದಲ್ಲಿ ಸಮಸ್ಯೆ ಪರಿಹರಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದು ಆರು ತಿಂಗಳು ಕಳೆದರೂ ಸಹ ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಲೆಕೆಡಿಸಿಕೊಂಡ ಸರ್ಕಾರ ಅಂಗನವಾಡಿಗಳ ಬಾಡಿಗೆ ಹಾಗೂ ಕಟ್ಟಡ ಮಂಜೂರಿಗೆ ಈವರೆಗೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ನಿಜಕ್ಕೂ ದುರಂತವೇ. ಇನ್ನಾದರೂ ಸರ್ಕಾರ ಈ ಬಗ್ಗೆ ಎಚ್ಚೆತ್ತು ಅಂಗನವಾಡಿಗಳ ಬಾಡಿಗೆ ಹಾಗೂ ಕಟ್ಟಡ ಸಮಸ್ಯೆ ಶಾಶ್ವತ ಪರಿಹಾರ ಒದಗಿಸುತ್ತಾ ಎಂದು ಕಾದು ನೋಡಬೇಕಿದೆ.
ನನ್ನ ಜಿಲ್ಲೆಯಲ್ಲಿ ಎರಡು ಸಾವಿರ ಎಂಟುನೂರು ಎಪ್ಪತ್ತು ಎಂಬತ್ತೆರಡು ಅಂದರೆ two thousand seven hundred eighty two anganwadi ಇದೆ. ಅದರಲ್ಲಿ ನಮ್ಮ three hundred twenty two anganwadi ಬಾಡಿಗೆ ಕಟ್ಟಡನಲ್ಲಿದೆ.
ಅದಕ್ಕೆ two two thousand one hundred zero three ಕ ಅಂಗನವಾಡಿ ಸ್ವಂತ ಕಟ್ಟಡನಲ್ಲಿ ಇದೆ. ರಿಮೈನಿಂಗ್ ಕೆಲವು ಅಂಗನವಾಡಿ ನಿಯರೆಸ್ಟ್ ಶಾಲೆಗಳು ಅಥವಾ ಸಮುದಾಯ ಭವನ್ ಬಿಲ್ಡಿಂಗ್ನಲ್ಲಿ ಕೂಡ ನಡೀತಾ ಇದೆ. ಈಗ ತ್ರೀ ಟ್ವೆಂಟಿ ಟೂ ಅಂಗನವಾಡಿನಲ್ಲಿ ಬಾಡಿಗೆ ಕನಿಷ್ಠ ಐದು ಸಾವಿರ, ಆರು ಸಾವಿರ, depending on the local area rate ಪ್ರಕಾರ ಅವರು ಬಾಡಿಗೆ ಕೊಡ್ತಾ ಇದ್ದಾರೆ. ಈಗ ತಾವು ಕೇಳಿದಾಗ ಕೆಲವು ಕಡೆ ಒಂದು ಒಂದು ವರ್ಷ ಅಥವಾ ಎಂಟು ತಿಂಗಳಿಂದ ಬಾಡಿಗೆ ಇನ್ನೂ ಕೊಟ್ಟಿಲ್ಲ. ನಾನು D D W C D ಜೊತೆ ಅದು ಕೋಆರ್ಡಿನೇಟ್ ಮಾಡಿ ಮಾತಾಡ್ತೀನಿ. ಲಾಸ್ಟ್ ಟೈಮ್ ಅವರು ಮೀಟಿಂಗ್ನಲ್ಲಿ ಮಾಡುವಾಗ ಅವರು ಏನು ಹೇಳಿದ್ದಾರೆ, ಸ್ಟೇಟಿಂದ ಅನುದಾನ ಇನ್ನು ಮುಂದೆ ಬರ್ತಾ ಇದೆ, ಹದಿನೈದು ದಿವಸ ಒಳಗಡೆ ಬರ್ತಾ ಇದೆ, ನಾವು ಕ್ಲಿಯರ್ ಮಾಡ್ತೀನಿ ನನಗೆ ಹೇಳಿದರು. ಬಟ್ ಈವರೆಗೂ ಇನ್ನೂ ಮಾಡಲಿಲ್ಲ. ನಾವು ಡೆಫಿನೆಟ್ಲಿ ಅವ್ರ ಜೊತೆ ಮಾತಾಡ್ಕೊಂಡು ಕ್ಲಿಯರ್ ಮಾಡ್ತೀವಿ. ಕೆ ಡಿ ಪಿ ಮೀಟಿಂಗ್ ಆದ ನಾನು ಮಾತಾಡಿದೆ. ಅವರು ಆ ಒಂದು ಇಶ್ಯೂ ಕೆಲವು ಅವ್ರ ವೆಹಿಕಲ್ ಡಿ ಅಂದರೆ ಅಡ್ಮಿನ್ ಎಕ್ಸ್ಪೆಂಡಿಚರ್ ಕೂಡ ಇಶ್ಯೂಸ್ ಇದೆ. ಅದು ಇನ್ನೂ ಅನುದಾನ ನೆಕ್ಸ್ಟ್ ಹತ್ತು ಹದಿನೈದು ದಿವಸ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ನಾನು ಒಂದು ಕೆಲಸ ಮಾಡ್ತೀನಿ, ಕಮಿಷನರ್ ಮೇಡಮ್ಗೆ ಒಂದು ನಾನೇ ಖುದ್ದಾಗಿ ಒಂದು ಪತ್ರ ಬರಿತೀವಿ, ಈ ಥರ ಕೆಲವು ಅಂಗನವಾಡಿನಲ್ಲಿ ನಾನು ಸ್ಟೇಟ್ ವೈಸ್ ಇಶ್ಯೂ ಇದೆ ಡೆಫಿನೆಟ್ಲಿ.